ನಮಸ್ಕಾರ, 3 ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಬೆಳಗಾವಿಯಲ್ಲಿ ರಾಯಣ್ಣ ಪ್ರತಿಮೆ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದ ಯಾವ ರೀತಿಯಾಗಿ ಎದ್ದಿದೆ ಅಂತ ನಿಮಗೂ ಕೂಡ ಗೊತ್ತಿದೆ. ಪ್ರತಿಮೆ ಮರುಸ್ಥಾಪನೆ ಮಾಡ್ತೀವಿ ಅಂದ್ರೂ ಕೂಡ ನಿಲ್ತಾ ಇಲ್ಲ ಅಲ್ಲಿ ಎದ್ದಿರುವಂತ ಕಿಚ್ಚು. ಇಂದು 3,000 ಮಂದಿಯಿಂದ ಹೋರಾಟವನ್ನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ವೇದಿಕೆ ಸಿದ್ಧವಾಗಿದೆ. ಇಷ್ಟು ಜನ ಸೇರುವಂತಿಲ್ಲ ಕೊರೋನಾದ ಸಂದರ್ಭದಲ್ಲಿ, ಯಾವುದೇ ರೀತಿಯಾದಂತಹ ಒಂದು ಗೈಡ್ಲೈನ್ಸ್ ಅಲ್ಲೂ ಕೂಡ ಈ ರೀತಿಯಾಗಿ ಸೇರುವಂತದ್ದು ಇಲ್ಲವೇ ಇಲ್ಲ. ಆದ್ರೂ ಕೂಡ ಈಗ 3,000 ಮಂದಿ ಹೋರಾಟವನ್ನ ಮಾಡ್ಲಿಕ್ಕೆ ಸಜ್ಜಾಗಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಿಎಂ bs yediyurappa ಅವರನ್ನ ಭೇಟಿ ಮಾಡಿದ್ರು ಕಾಗಿನೆಲೆ ಪೀಠದ ಶ್ರೀಗಳು. ಪ್ರತಿಮೆ ಮರುಸ್ಥಾಪನೆಗೆ ಸಿಎಂ bs ಯಡಿಯೂರಪ್ಪನವರು ಒಪ್ಪಿಗೆಯನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೂ ಕೂಡ ಪಟ್ಟು ಬಿಡದಂತ ರಣಧೀರ ಪಡೆಯ ಯುವಕರು ಅಲ್ಲಿ ಹೋರಾಟವನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಪೀರನವಾಡಿ ವೃತ್ತದಲ್ಲೇ ಪ್ರತಿಮೆ ಸ್ಥಾಪನೆಗೆ ಪಟ್ಟ ನಡೆದಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಪೀರನವಾಡಿ ವೃತ್ತದಲ್ಲೇ ಪ್ರತಿಮೆ ಸ್ಥಾಪನೆಗೆ ಪಟ್ಟನ್ನ ಹಿಡಿಯಲಾಗಿದೆ. ಬೆಳಗಾವಿ ಖಾನಾಪುರ ರಸ್ತೆಯ ವೈ ಜಂಕ್ಷನ್ ಅಲ್ಲದೆ ಸರ್ಕಲ್ಗೆ ರಾಯಣ್ಣ ಹೆಸರಿಡ್ಲಿಕ್ಕೆ ಬೇಡಿಕೆಯನ್ನ ಇಡಲಾಗಿರುವಂತದ್ದು. ಇಲ್ಲಿ ಒಂದು ಪ್ರತಿಮೆ ಸ್ಥಾಪನೆಗೆ ಪಟ್ಟು, ಇನ್ನು ಒಂದ್ ಕಡೆ ಸಂಗೊಳ್ಳಿ ರಾಯಣ್ಣ ಅವರ ಹೆಸರನ್ನು ಕೂಡ ಇಡಬೇಕು ಅಂತ ಬೇಡಿಕೆಯನ್ನ ಇಡಲಾಗಿದೆ. ಸರ್ಕಲ್ನಲ್ಲೇ ಶಿವಾಜಿ ಪ್ರತಿಮೆ ಕೂಡ ಇರೋದ್ರಿಂದ ಈಗ ಸಮಸ್ಯೆ ಉಂಟಾಗಿರುವಂತದ್ದು, ಸಂಚಾರ ಸಮಸ್ಯೆಯೂ ಕೂಡ ಆಗುತ್ತೆ ಅಂತ ಹೇಳ್ತಾ ಇದೆ ಜಿಲ್ಲಾಡಳಿತ. ರಸ್ತೆ ಪಕ್ಕದಲ್ಲಿ ಪ್ರತಿಮೆ ನಿರ್ಮಾಣಕ್ಕೆ ಒಪ್ತಾ ಇಲ್ಲ ರಣಧೀರ ಪಡೆಯವರು, ಹಾಗೆ ಅಲ್ಲಿರುವಂತ ಕೆಲವು ಕನ್ನಡ ಪರ ಸಂಘಟನೆಯವರು ಕೂಡ. ಇದೇ ವಿಚಾರಕ್ಕೆ ಇಂದು ಬೆಳಗಾವಿಯಲ್ಲಿ ಹೋರಾಟ ನಡೀತಾ ಇರುವಂತದ್ದು. ರಣಧೀರ ಪಡೆಯ 3,000 ಮಂದಿಯಿಂದ ಹೋರಾಟವನ್ನ ಮಾಡಲಿಕ್ಕೆ ಮುಂದಾಗಲಾಗಿದೆ. ರಾಜ್ಯದ ವಿವಿಧ ಕಡೆಯಿಂದ ಬರ್ತಾ ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ದಂಡು ಬರ್ತಾ ಇರುವಂತದ್ದು. ಪೀರನವಾಡಿ ವೃತ್ತದಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಸ್ಥಾಪನೆಗೆ ಆಗ್ರಹಿಸ್ತಾ ಇದ್ದಾರೆ ಇವರೆಲ್ಲರೂ ಕೂಡ. ಆಗಸ್ಟ್ 19ರಂದು ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಇಂದು ಮತ್ತೆ ರಣಧೀರ ಪಡೆ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಆಯೋಜನೆ ಮಾಡಲಾಗಿದೆ. ಸುವರ್ಣ ಸೌಧದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಕೂಡ ಬೆಳಗ್ಗೆ 11 ಗಂಟೆಗೆ ರ್ಯಾಲಿ ನಡೆಯಲಿರುವಂತದ್ದು. ಸಂಗೊಳ್ಳಿ ರಾಯಣ್ಣನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರತಿಮೆ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎದ್ದಿರುವಂತ ಒಂದು ವಿವಾದ ಇದು. ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯನ್ನ ಅಲ್ಲಿ ಇಡ್ಲೇಬೇಕು ಅಂತ ಹೇಳಿ ಆ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಗಿನೆಲೆ ಶ್ರೀಗಳು ಗೃಹ ಸಚಿವರನ್ನ ಭೇಟಿಯಾಗಿದ್ರು. ಗೃಹ ಸಚಿವರು ಮತ್ತೆ ಕಾಗಿನೆಲೆ ಶ್ರೀಗಳು ಇಬ್ಬರೂ ಕೂಡ ಸೇರ್ಕೊಂಡು ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ರು, ಮುಖ್ಯಮಂತ್ರಿಗಳನ್ನ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈಗ ಆಲ್ರೆಡಿ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಓಕೆ, ಅಲ್ಲಿ ಪ್ರತಿಮೆಯನ್ನ ಸ್ಥಾಪನೆ ಮಾಡೋಣ ಅಂತ ತಿಳಿಸಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರತಿಭಟನೆ ನಡೀತಾ ಇದೆಯಲ್ಲ, ಸೊ ಯಾವ ರೀತಿಯಾಗಿ ಆ ಹೋರಾಟಗಾರರನ್ನ ಸಮಾಧಾನ ಮಾಡುವಂತ ನಿಟ್ಟಿನಲ್ಲಿ ಅಲ್ಲಿನ ಜಿಲ್ಲಾಡಳಿತ ಅಥವಾ ಅಲ್ಲಿನ ಸಚಿವರು ಮುಂದಾಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದು ವಿವಾದ ಆಗ್ಬಾರ್ದಿತ್ತು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆದ್ರೆ ಈಗ ವಿವಾದ ಆಗಿದೆ. ಬೆಳಗಾವಿಯಲ್ಲಿ ಒಂದ್ ಕಡೆ ಶಿವಾಜಿಯ ಪ್ರತಿಮೆ ಕೂಡ ಅಲ್ಲೇ ಇದೆ, ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಕೂಡ ಅಲ್ಲೇ ಸ್ಥಾಪನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹೋರಾಟವನ್ನ ನಡೆಸಲಾಗ್ತಾ ಇದೆ. ಸುಮಾರು 3,000ಕ್ಕೂ ಹೆಚ್ಚಿನ ಜನ ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸುವರ್ಣಸೌಧದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಕೂಡ ಬೆಳಗ್ಗೆ 11 ಗಂಟೆಗೆ ರ್ಯಾಲಿ ನಡೆಯಲಿರುವಂಥದ್ದು. ರಾಯಣ್ಣನ ಪ್ರತಿಮೆಗೆ 19ನೇ ತಾರೀಕು ನಡೆದಿತ್ತು, ಅಲ್ಲಿ ಪ್ರತಿಭಟನೆ ನಡೆದಿತ್ತು. ಪ್ರತಿಮೆಯನ್ನ ಮಾಡಲೇಬೇಕು ಇಲ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಭಟನೆ ನಡೆದಿದ್ದಂಥದ್ದು. ಅದು ಇನ್ನೂ ಕೂಡ ಮುಂದುವರೆದಿದೆ. ಆ ಒಂದು ಕಿಚ್ಚು ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಇನ್ನು ನಿನ್ನೆ ಕಾಗಿನೆಲೆ ಶ್ರೀಗಳು ಸಿಎಂ ಹಾಗೂ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿದ್ರು. ಬಳಿಕ ಬೊಮ್ಮಾಯಿ ಹಾಗೂ ಕಾಗಿನೆಲೆ ಶ್ರೀಗಳು ಏನ್ ಮಾತನಾಡಿದ್ರು ನೀವೇ ಕೇಳಿ.
ರಾಯಣ್ಣ ಒಬ್ಬ ದೇಶಭಕ್ತ, ಅವನಿಗೆ ಗೌರವಪೂರ್ವಕವಾಗಿ ಆ ಮೂರ್ತಿ ಸ್ಥಾಪನೆ ಆಗ್ಬೇಕನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ಕಾನೂನು ಏನೇನು ತೊಡಕುಗಳಿದೆ ಅವುಗಳನ್ನು ನಿವಾರಣೆ ಮಾಡಿ ಶಾಂತಿಯುತವಾಗಿ ಸ್ಥಾಪನೆ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ಉಸ್ತುವಾರಿ ಸಚಿವರಾದಂಥ ಸತೀಶ್ ನಮ್ಮ ರಮೇಶ್ ಜಾರಕಿಹೊಳಿ ಅವರಿಗೆ ಈಗಾಗಲೇ ಹೇಳಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಒಬ್ಬ ದೇಶಭಕ್ತ, ಅವನಿಗೆ ಗೌರವಪೂರ್ವಕವಾಗಿ ಆ ಮೂರ್ತಿ ಸ್ಥಾಪನೆ ಆಗ್ಬೇಕನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ಕಾನೂನು ಏನೇನು ತೊಡಕುಗಳಿದೆ ಅವುಗಳನ್ನು ನಿವಾರಣೆ ಮಾಡಿ ಶಾಂತಿಯುತವಾಗಿ ಸ್ಥಾಪನೆ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ಉಸ್ತುವಾರಿ ಸಚಿವರಾದಂಥ ಸತೀಶ್ ನಮ್ಮ ರಮೇಶ್ ಜಾರಕಿಹೊಳಿ ಅವರಿಗೆ ಈಗಾಗಲೇ ಹೇಳಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಒಬ್ಬ
ಶಾಂತಿಯುತವಾಗಿ ಆ ಒಂದು ಕಾರ್ಯ ಆಗಬೇಕು. ತಾವು ಮುಖ್ಯಮಂತ್ರಿಗಳಾದಂಥವ್ರು ಇದನ್ನು ಮಧ್ಯಪ್ರವೇಶವನ್ನು ಮಾಡಿ ಇದನ್ನು ಶಾಂತಿಯುತವನ್ನು ಬಗೆಹರಿಸಿಕೊಡ್ಬೇಕು ಅನ್ನುವಂತಹ ಮನವಿಯನ್ನು ನಾವು ಮಾಡಿದ್ದೀವಿ. ಆ ಮನವಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಗೃಹ ಸಚಿವರನ್ನು ಕೂಡ ಕರೆಸ್ಕೊಂಡು ಅದಕ್ಕೆ ಒಂದು ಒಳ್ಳೆ ಉತ್ತಮವಾದಂತಹ ಬೆಳವಣಿಗೆಯನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಸಂಗೊಳ್ಳಿ ರಾಯಣ್ಣ ಈ ಒಂದು ರಾಜ್ಯದ ರಾಷ್ಟ್ರದ ಆಸ್ತಿ, ಹೆಮ್ಮೆಯ ಸುಪುತ್ರ ಸಂಗೊಳ್ಳಿ ರಾಯಣ್ಣನಿಗೆ ಏನೊಂದು ಗೌರವ ಸಿಗಬೇಕು, ಗೌರವ ಸಿಗಬೇಕು ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ನಾನು ಇವತ್ತು ಅದಕ್ಕೆ ಧ್ವನಿಗೂಡಿಸ್ತೇನೆ. ಸಂಗೊಳ್ಳಿ ರಾಯಣ್ಣ ಈ ಒಂದು ರಾಜ್ಯದ ರಾಷ್ಟ್ರದ ಆಸ್ತಿ, ಹೆಮ್ಮೆಯ ಸುಪುತ್ರ ಸಂಗೊಳ್ಳಿ ರಾಯಣ್ಣನಿಗೆ ಏನೊಂದು ಗೌರವ ಸಿಗಬೇಕು, ಗೌರವ ಸಿಗಬೇಕು ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ನಾನು ಇವತ್ತು ಅದಕ್ಕೆ.
sangolli rayanna ಪ್ರತಿ